ಅಮಾವಾಸ್ಯೆಯ ರಾತ್ರಿ ಬಂತು. ಜನರೆಲ್ಲ ಉತ್ಸುಕರಾಗಿದ್ರು. ಧ್ರುವ ಸ್ಪರ್ಧೆಯಲ್ಲಿ ಸೋತು ಶಕ್ತಿ ಪೀಠದ ಮೇಲೆ ಬಿದ್ದು ಸಾಯೋದನ್ನ ನೋಡೋಕೆ ಅಂಬಾಲಿಕೆ ಆಸೆಯಿಂದ ಬಂದಿದ್ಲು. ಅಂದು ಅಮಾವಾಸ್ಯೆ ಆಗಿದ್ರಿಂದ ಜನರೆಲ್ಲ ಗುಂಪುಗಟ್ಟಿ ಬೆಂಕಿಯ ಪಂಜುಗಳನ್ನ ಹಿಡ್ಕೊಂಡು ಮಹಾಚಕ್ರ ಸ್ಪರ್ಧೆ ನಡೆಯುವ ಮೈದಾನದ ಕಡೆ ನಡೆದ್ರು. ಅವರು ಸುರಕ್ಷಿತವಾಗಿ ಸ್ಪರ್ಧೆಯನ್ನ ನಿಂತು ನೋಡಲು ಅಲ್ಲಿ ಸಿದ್ಧತೆಗಳನ್ನ ಮಾಡಿದ್ರು. ದೂರದಲ್ಲಿರುವ ದೈತ್ಯ ಕಂಬಗಳು ರಾತ್ರಿಯಲ್ಲಿ ಯಾವುದೋ ಒಂದು ಭಯಾನಕ ಆಕೃತಿಯಂತೆ ಕಾಣ್ತಿತ್ತು. ಆ ರಾತ್ರಿಯು ಆ ದೈತ್ಯ ಕಂಬ ಆಕಾಶವನ್ನ ಸೀಳಿ ನಿಂತಿರ್ಬೇಕಾದ್ರೆ ಅದರ ಸುತ್ತಲಿದ್ದ ಚೂಪಾದ ಕಬ್ಬಿಣದ ಸರಳುಗಳು ಬೆಂಕಿಯ ಬೆಳಕಿಗೆ ಹೊಳಿತಿದ್ವು. ಧ್ರುವ ಇನ್ನೇನ್ ತನ್ನ ಕೈಯಲ್ಲಿದ್ದ ಸಹಸ್ರಾಧಾರ ಪಾನೀಯವನ್ನ ಕುಡಿಯೋಕೆ ಹೊರಟಾಗ ಹಿಂದಿನಿಂದ ಒಂದು ಕೈ ಅವನನ್ನ ತಡೆಯಿತು.
ಧ್ರುವ, ಇದೇನಿದು? ನೀನು ಮತ್ ಬರೋ ಪಾನೀಯವನ್ನ ಬಳಸಿ ಸ್ಪರ್ಧೆಯಲ್ಲಿ ಗೆಲ್ಲೋಕ್ ನೋಡ್ತಿದ್ಯಾ? ಈ ರೀತಿ ಮಾಡೋಕೆ ನಿನ್ಗೆ ನಾಚಿಕೆ ಆಗ್ತಿಲ್ವಾ
ಅಂತ ಅವಳು ಹೇಳಿದಾಗ ಅದನ್ನ ಕೇಳಿ ಧ್ರುವ
ಅಂಬಾಲಿಕೆ, ನೀನ್ ಅನ್ಕೊಂಡ್ ಹಾಗೆ ಇದು ಮತ್ತು ಬರೋ ಪಾನೀಯ ಅಲ್ಲ, ಇದು ಸಹಸ್ರಧಾರ ಪಾನೀಯ.
ಅಂತ ಹೇಳಿದಾಗ ಅಲ್ಲಿದ್ದವರೆಲ್ಲ ಬೆಚ್ಚಿ ಬಿದ್ರು. ಯಾಕಂದ್ರೆ ಅವರೆಲ್ಲ ಸಹಸ್ರಾಧಾರ ಪಾನೀಯದ ಶಕ್ತಿಯ ಬಗ್ಗೆ ತಿಳ್ಕೊಂಡಿದ್ರಲ್ದೆ ಅದನ್ನ ಯಾರೂ ಕಣ್ಣಾರೆ ನೋಡಿರ್ಲಿಲ್ಲ. ಹಾಗಿದ್ದಾಗ ಅದನ್ನ ತಾನು ಕೈಯಲ್ಲಿ ಹಿಡ್ಕೊಂಡಿದ್ದೀನಿ ಅಂತ ಧ್ರುವ ಹೇಳಿದಾಗ ಅದನ್ನ ಕೇಳಿ ಅಂಬಾಲಿಕೆ ಜೋರಾಗಿ ನಕ್ಕಳು.
ಯಾರ್ ಮುಂದೆ ಸುಳ್ಳು ಹೇಳ್ತಿದ್ಯಾ? ನೂರ್ ವರ್ಷ ಕಷ್ಟಪಟ್ಟು ತಯಾರಿಸೋ ಈ ಪಾನೀಯ ನಿನಗ್ ಒಂದ್ ರಾತ್ರಿಲಿ ಸಿಕ್ತಾ? ಹೇಗ್ ಸಿಕ್ತು? ಯಾರ್ ಕೊಟ್ರು?
ಅದು ರಹಸ್ಯ, ಅದನ್ನ ನಾನ್ ಹೇಳಕ್ಕಾಗಲ್ಲ.
ಯಾರ್ಗ್ ಮೋಸ ಮಾಡಕ್ ಹೊರಟಿದ್ಯಾ ಧ್ರುವ? ಇದು ಮಾದಕ ವಸ್ತುವೆ, ಅದ್ನ ಬಳಸಿ ನೀನು ಮೋಸ ಮಾಡಕ್ ಹೊರಟಿದ್ಯಾ? ಇದು ಮೋಸ
ಅಂತ ಹೇಳಿದಾಗ ನೆರೆದಿದ್ದವರೆಲ್ಲ ಅಂಬಾಲಿಕೆ ಪರವಾಗಿ ಮಾತಾಡಿದ್ರು. ತನಗೆ ಸಹಸ್ರಾಧಾರ ಹೇಗೆ ಸಿಕ್ತು ಅಂತ ಧ್ರುವನಿಗೆ ಹೇಳಲಾಗದ ಕಾರಣ ಎಲ್ಲರೂ ಅಂಬಾಲಿಕೆ ಪರವಾಗಿದ್ರು. ಅದನ್ನ ಗಮನಿಸಿ ಅಂಬಾಲಿಕೆ
ಯಾರಿಗ್ ಗೊತ್ತು, ಹದ್ನಾಲ್ಕನೇ ವಯಸ್ಸಲ್ಲಿ ನೀನ್ ಇದೇ ರೀತಿ ಯಾವ್ದೋ ಒಂದ್ ಪಾನೀಯವನ್ನ ಕುಡ್ದು ಒಂಬತ್ತು ನಕ್ಷತ್ರಗಳನ್ನ ಗೆದ್ದು ನಮ್ಗೆ ಮೋಸ ಮಾಡಿರ್ಬೋದು
ಅಂತ ವ್ಯಂಗ್ಯವಾಗಿ ಧ್ರುವನ ಶಕ್ತಿಯನ್ನ ಹೀಯಾಳಿಸ್ತಿರುವಾಗ ಅದರಿಂದ ಕೋಪಗೊಂಡ ಧ್ರುವ
ನಿಮ್ಗೆ ಇಷ್ಟೆಲ್ಲ ಸಂಶಯ ಇದ್ದಾಗ ನಾನಿದ್ನ ಕುಡಿಯೋದ್ರಲ್ಲಿ ಯಾವುದೇ ಅರ್ಥವಿಲ್ಲ.
ಅಂತ ಹೇಳಿ ಸಹಸ್ರಾಧಾರ ಪಾನೀಯವನ್ನ ಧ್ರುವ ದೂರ ಎಸೆದ. ಪಾನೀಯವಿದ್ದ ಪಾತ್ರೆ ಒಡೆದು ಚೂರ್ಚೂರಾಗಿ ಅದರಲ್ಲಿದ್ದ ಪಾನೀಯ ಎಲ್ಲರ ಮುಖದ ಮೇಲೆ ಚೆಲ್ಲಿತು. ಅದನ್ನ ನೋಡಿ ಅರುಣೇಂದ್ರ ಆಘಾತಗೊಳಗಾದ್ರೆ ಅಂಬಾಲಿಕೆ ಮೋಸದಿಂದ ಮುಗುಳ್ನಕ್ಕಳು.
ಧ್ರುವ ಇವತ್ತಿಗೆ ಸತ್ ಹೋದ.
ಅಂತ ಅಂಬಾಲಿಕೆ ಅಹಂಕಾರದಲ್ಲಿ ಮೆರಿತಿದ್ಲು. ಮೈದಾನದ ಸುತ್ತಲೂ ಜನಸಮೂಹ ನೆರೆದಿತ್ತು. ಅವರೆಲ್ಲ ಉತ್ಸಾಹದಲ್ಲಿ ಕಿರ್ಚಾಡ್ತಿದ್ರು. ಅವರ ಕೈಯಲ್ಲಿದ್ದ ಬೆಂಕಿಯ ಪಂಜಿನ ಬೆಳಕಲ್ಲಿ ಧ್ರುವ ದೈತ್ಯ ಕಂಬಗಳ ಕಡೆ ನಡೆದ. ಜೀವ ತೆಗೆಯುವ ಆ ಶಕ್ತಿ ಪೀಠದಲ್ಲಿ ಪಂಚಭೂತಗಳ ಸಮಾಧಿ ಗುಡಿಗಳು ಧ್ರುವನಿಗಾಗಿ ಕಾದು ಕೂತಿದ್ವು. ಜನರೆಲ್ಲ ಘೋಷಣೆ ಕೂಗ್ತಿದ್ರೆ ಧ್ರುವ ಶಕ್ತಿ ಸ್ತಂಭದ ಬಳಿ ಬಂದಾಗ ಯಾರು ಊಹಿಸದಂತೆ ಆ ಪೂರ್ಣ ಅಮಾವಾಸ್ಯೆ ದಿನ ಇದ್ದಕ್ಕಿದ್ದಂತೆ ಆಕಾಶದಲ್ಲಿ ಹುಣ್ಣಿಮೆಯ ಚಂದ್ರ ಕಾಣಿಸಿಕೊಂಡ. ಕತ್ತಲು ಸರಿದು ಆ ಸ್ಥಳದಲ್ಲಿ ಚಂದ್ರನ ಬೆಳಕು ಮಿನುಗಿದಾಗ ಅಲ್ಲಿ ನೆರೆದಿದ್ದವರೆಲ್ಲ ಭಯಪಟ್ರು. ಮತ್ತೊಂದು ಕಡೆ ಶಕ್ತಿ ಪೀಠದಲ್ಲಿ ಧ್ರುವನಿಗಾಗಿ ಕಾದು ಕೂತಿದ್ರೆ ಜನರೆಲ್ಲ ಮುಂದೇನಾಗುತ್ತೆ ಅಂತ ಧ್ರುವನನ್ನೇ ನೋಡ್ತಾ ನಿಂತರು. ಅದೇ ಸಮಯಕ್ಕೆ ಚಂದ್ರನ ಬೆಳಕು ನೇರವಾಗಿ ಧ್ರುವನ ಮೇಲೆ ಬಿದ್ದಾಗ ಅದನ್ನ ನೋಡಿ ಧ್ರುವ ಕೈ ಮುಗಿದು ಜೋರಾಗಿ ಉಸಿರನ್ನ ಎಳೆದು ಶಾರ್ದೂಲ ಯಂತ್ರವನ್ನ ಭೇದಿಸಿ ಆರು ದೈತ್ಯ ಕಂಬಗಳ ಮೇಲೆ ತನ್ನ ಕೈಯನ್ನಿಟ್ಟು ಅದನ್ನ ಎತ್ತೋಕೆ ಹೊರಟಾಗ ಅಲ್ಲಿ ಯಾರು ಕನಸಲ್ಲೂ ಊಹಿಸದ ಒಂದು ವಿಚಿತ್ರ ಹಾಗೂ ನಿಗೂಢ ಘಟನೆ ನಡೆಯಿತು. ಅದನ್ನು ನೋಡಿ ಅಂಬಾಲಿಕೆ, ಅರುಣೇಂದ್ರ ಮತ್ತು ಅಲ್ಲಿ ನೆರೆದಿದ್ದ ಜನರು ಒಂದು ಕ್ಷಣ ದಿಗ್ಭ್ರಮೆಗೊಂಡ್ರು. ಹಾಗಾದ್ರೆ ನೆರೆದ ಜನರೆಲ್ಲ ಬೆಚ್ಚಿ ಬೀಳೋ ಹಾಗೆ ಅಲ್ಲಿ ನಡೆದಿದ್ದೇನು? ಧ್ರುವ ತನ್ನ ಶಕ್ತಿಯನ್ನ ಯಾಕೆ ಕಳ್ಕೊಂಡ? ಅವನು ತನ್ನ ಕಳೆದು ಹೋದ ಶಕ್ತಿಯನ್ನ ಮರಳಿ ಪಡ್ಕೋತಾನ? ಧ್ರುವನ ತಾಯಿಗೆ ಏನಾಯ್ತು? ಅವರ ಸಾವಿನ ರಹಸ್ಯವೇನು? ವಿಧುರ ಯಾರು? ಅವರು ನಿಜವಾಗ್ಲೂ ಧ್ರುವನಿಗೆ ಸಹಾಯ ಮಾಡೋಕೆ ಬಂದಿದ್ದಾರಾ? ಶಾರ್ದೂಲ ಯಂತ್ರವನ್ನ ಭೇದಿಸೋ ಸ್ಪರ್ಧೆಯಲ್ಲಿ ಧ್ರುವ ಗೆಲ್ತಾನ ಅಥವಾ ಸ್ಪರ್ಧೆಯಲ್ಲಿ ಸೋತು ಅಂಬಾಲಿಕೆಯ ಅಂತಃಪುರದಲ್ಲಿ ಅವಳ ಗುಲಾಮನಾಗ್ತಾನ?
ಧ್ರುವನಿಗೆ ಸಹಸ್ರಾಧಾರ ಪಾನೀಯ ಸಿಕ್ಕಿದೆ ಅಂತ ಅಂಬಾಲಿಕೆಗೆ ಹೇಗೆ ಗೊತ್ತಾಯ್ತು? ಸಹಸ್ರಾಧಾರ ಪಾನೀಯ ಕೆಳಗೆ ಚೆಲ್ಲಿದ ಮೇಲೂ ಧ್ರುವ ಆ ದೈತ್ಯ ಕಂಬವನ್ನು ಎತ್ತಲು ಹೋಗಿರೋದ್ರ ಹಿಂದಿನ ಮರ್ಮವೇನು? ಹೇಡಿ ಧ್ರುವ ಮಹಾಚಕ್ರ ಸ್ಪರ್ಧೆಯಲ್ಲಿ ಗೆದ್ದು ಒಂಬತ್ತು ನಕ್ಷತ್ರಗಳನ್ನ ಪಡ್ಕೊಂಡು ತನ್ನ ಗಂಡಸ್ತನವನ್ನ ಸಾಬೀತುಪಡಿಸ್ತಾನ? ಅಲ್ಲಿ ನಡೆದ ವಿಚಿತ್ರ ನಿಗೂಢ ಘಟನೆ ಏನು? ಹೇಡಿಯಾಗಿದ್ದವನು ಮಹಾಯೋಧನಾದ ಸಾಹಸದ ಕಥೆಯನ್ನ ಸಂಪೂರ್ಣವಾಗಿ ತಿಳ್ಕೊಳ್ಳೋಕೆ ಯೋಧ ಆಡಿಯೋ ಸೀರೀಸ್ನ ಮೊದಲ ಷರತ್ತು ಎಪಿಸೋಡ್ನ ಈಗಲೇ ಕೇಳಿ.